ಚಿಕ್ಕೋಡಿಯಲ್ಲಿ ಸಮಾಜ ಸೇವಕ ಹಾಗೂ ಟಿಎಂಸಿ ಸದಸ್ಯರಾದ ಶ್ರೀ ಸಾಬೀರ್ ಮುರ್ತುಜಾ ಜಮಾದಾರ್ ಅವರ ನೇತೃತ್ವದಲ್ಲಿ ಭವ್ಯವಾದ ಕವ್ವಾಲಿ ಮನರಂಜನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಉದ್ದೇಶ ಸಮಾಜದಲ್ಲಿ ಸೌಹಾರ್ದತೆ, ಸಹೋದರತ್ವ ಮತ್ತು ಏಕತೆ ಬೆಳೆಸುವುದಾಗಿತ್ತು. ಕಾರ್ಯಕ್ರಮಕ್ಕೆ ಪ್ರಕಾಶ್ ಹುಕ್ಕೇರಿ ಹಾಗೂ ಚಿಕ್ಕೋಡಿ ಸದಲ್ಗ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಗಣೇಶ್ ಪ್ರಕಾಶ್ ಹುಕ್ಕೇರಿಯವರ ಆಶೀರ್ವಾದ ದೊರೆಯಿತು. ಇಂದಿರಾನಗರ ನಿವಾಸಿಯಾದ ಸಾಬೀರ್ ಜಮಾದಾರ್ ಅವರು ಈ ನಾಯಕರ ಆಪ್ತರಾಗಿದ್ದು, ಸಮಾಜ ಸೇವಾ ಕ್ಷೇತ್ರದಲ್ಲಿ ಸಕ್ರಿಯರಾಗಿದ್ದಾರೆ. ಕವಾಲಿ ಕಾರ್ಯಕ್ರಮದಲ್ಲಿ ಚಿಕ್ಕೋಡಿಯ ನೂರಾರು ಹಿಂದೂ ಮತ್ತು ಮುಸ್ಲಿಂ ಸಹೋದರರು ಉತ್ಸಾಹದಿಂದ ಭಾಗವಹಿಸಿ ಕಾರ್ಯಕ್ರಮವನ್ನು ತುಂಬ ಆನಂದದಿಂದ ಅನುಭವಿಸಿದರು. ಸ್ಥಳೀಯ ನಾಗರಿಕರು ಈ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಮಾಜದಲ್ಲಿ ಸೌಹಾರ್ದತೆ ಮತ್ತು ಏಕತೆಗೆ ಬಲ ನೀಡುತ್ತವೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪ್ರಮುಖರಾದ ಹಜರತ್ ಗುಲಾಂ ನಬಿ ಸಾಹೇಬ್, ಟಿಎಂಸಿ ಉಪಾಧ್ಯಕ್ಷ ಇರ್ಫಾನ್ ಬೇಪಾರಿ, ಟಿಎಂಸಿ ಸದಸ್ಯ ಗುಲಾಬ್ ಹುಸೇನ್ ಭಗವಾನ್, ಮಜೀದ್ ಬೇಪಾರಿ, ಮಂಜೂರ್ ಜಮಾದಾರ್, ಡಾಕ್ಟರ್ ಸಾಮಿ ಜಮಾದಾರ್. ಕಾರ್ಯಕ್ರಮದ ಯಶಸ್ವಿ ಆಯೋಜನೆಗೆ ಸ್ಥಳೀಯರು ಶ್ರೀ ಸಾಬೀರ್ ಮುರ್ತುಜಾ ಜಮಾದಾರ್ ಅವರ ಸೇವೆಯನ್ನು ಮೆಚ್ಚಿ ಅವರ ನಿಜವಾದ ಸಮಾಜ ಸೇವಕರು ಎಂದು ಶ್ಲಾಘಿಸಿದರು. Bureau report Mubarak Gadkari, Chikkodi.
से हमने सीखा है, खुद को छोटा समझते रहिएगा, ये बड़ा बनने का तरीका है। खुद को छोटा समझते रहिएगा, ये बड़ा बनने का तरीका है। क्यों? अंधेरी रात है, साया तो हो नहीं सकता, ये कौन है जो मेरे साथ साथ चलता है। मैं अपने आप को तन्हा कभी नहीं पाता, तू साया बन के मेरे साथ साथ रहता है, बन के मेरे साथ।